Hello everyone, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಸಂಡೇ ಬ್ಲಾಗ್ ಆಗಿರುತ್ತೆ. ಇನ್ನು ನಾವಂತೂ ನಮ್ಮ ಅತ್ತೆ ಮನೇಲಿದ್ದೀವಿ. ಸ್ಯಾಟರ್ಡೇ ಇಲ್ಲಿ ಬಂದಿದ್ದೀವಿ. ಸಂಡೇ ಇವತ್ತು ಮನೇಲಿ Hiriyar pooja ಮಾಡೋಣ ಅಂತ ಬಂದಿದ್ದೀವಿ. ಇನ್ನು ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ನೈಟ್ ಜರ್ನಿ ಮಾಡಬೇಕು ಬ್ಯಾಂಗ್ಳೂರ್ಗೆ. ಮತ್ತು ಮಂಡೇ ಡ್ಯೂಟಿ ಇದೆ, ಅದಕ್ಕೋಸ್ಕರ. ಇನ್ನು ಇಲ್ಲಿ ಬ್ಲಾಗ್ ಅಂತೂ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಮನೇಲಂತೂ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ಎಲ್ಲ ಅಡುಗೆ ಕೂಡ ಆಗೋಯ್ತು. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಸಿ ಇನ್ನು ಪೂಜೆ ಅಂತ ಮಾಡಬೇಕು. ಸೊ ಇವಾಗ ಇಲ್ಲಿಂದ ನಾ ಬ್ಲಾಗ್ನ ಮಾಡ್ತಾಯಿದ್ದೀನಿ.
ನೋಡಿ, ಕೋಳಿ, ನಾಟಿ ಕೋಳಿ. ಇವಾಗ ಚಕ ಚಕ ಕಟ್ ಮಾಡೋದು, ನಾಟಿ ಕೋಳಿ ಸಾಂಬಾರು ಮಾಡೋದು ಇದರಲ್ಲಿ. ಹಾಂ, ಹೋಗಿ ಹೋಗಿ ಕಟ್ ಮಾಡ್ಕೊ ಬನ್ನಿ ಹೋಗಿ.
ಇಲ್ಲಿ ನಮ್ಮ ಅತ್ತೆ ಪೂಜೆಗೆಲ್ಲ ಜೋಡಿಸ್ತಾ ಇದ್ದಾರೆ. ಫಸ್ಟು ಕಳಸನ ರೆಡಿ ಮಾಡ್ಕೊತೀವಿ, ಎರಡೂ ರೆಡಿ ಮಾಡ್ಕೊಳ್ಳೋದು. ಇನ್ನು ಅಕ್ಕಿಯೆಲ್ಲ ಹಾಕ್ಬಿಟ್ಟು ಅಕ್ಕಿ ಮೇಲೆ ಕಳಸನ ಇಡೋದು. ಒಬ್ಬೊಬ್ಬರು ವಿತೌಟ್ ಕಳಸನೇ ಇನ್ನು ಎಕ್ಸ್ಪೈರ್ಡ್ ಆಗಿರೋರ್ದೆಲ್ಲ, ಸತ್ತೋಗಿರೋರ್ದೆಲ್ಲ ಫೋಟೋಸ್ ಎಲ್ಲ ಇಟ್ಬಿಟ್ಟು ಡೈರೆಕ್ಟ್ ಪೂಜೆ ಮಾಡ್ತಾರೆ ಎಡೆಗೆಲ್ಲ ಇಟ್ಟು. ಸೊ ಒಬ್ಬೊಬ್ರ ಮನೇಲಿ ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೇಲಿ ನಮ್ಮ ಅತ್ತೆ ಅವರೆಲ್ಲ ಆಗಿನ ಕಾಲದಿಂದ ಹೆಂಗೆ ಮಾಡ್ಕೊಂಬಂದವರು ಹಾಗೆ ಮಾಡ್ಕೊಂಬರ್ತಾ ಇದ್ದಾರೆ. ಹಾಗೆ ತೆಂಗಿನಕಾಯಿಗೆಲ್ಲ ಅರಿಶಿನ ಕುಂಕುಮನ ಹಚ್ತಾ ಇದ್ದಾರೆ. ಆ್ಯಂಡ್ ನಾವು ಯಾವಾಗಲೂ ಟೈಮಿಂಗ್ಸ್ ಬಂದು ಈವ್ನಿಂಗ್ ಒಂದು ಸೆವೆನ್ ಏಯ್ಟ್ ಓ ಕ್ಲಾಕ್ ಟೈಮಲ್ಲಿ ಹಂಗೆ ಮಾಡ್ತಾಯಿದ್ವಿ ಪೂಜೆ. ಬಟ್ ಇವತ್ತು ನಾವು ಬೇಗ ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಬೇಕಲ್ವ ಇವತ್ತೇ, ಅದಕ್ಕೋಸ್ಕರ ಇಲ್ಲಿ ಬೇಗನೆ ಪೂಜೆ ಮಾಡ್ತಾಯಿದ್ದೀವಿ. ಅಂದರೆ ಒಂದು ಐದು ಗಂಟೆಗೆ ಹಂಗೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಇನ್ನು ನಾಲ್ಕು ಗಂಟೆಯಿಂದ ಶುರು ಮಾಡ್ಕೊಂಡ್ವಿ ಎಲ್ಲ ಜೋಡ್ಸೋಕ್ಕೆ. ಐದು ಗಂಟೆ ಆಗೇ ಹೋಯ್ತು. ಐದು ಗಂಟೆಯಿಂದ ಒಂದು ಅಟ್ಲೀಸ್ಟ್ ಫಾರ್ಟಿ ಮಿನಿಟ್ಸ್ ಆದರೂ ಬೇಕು ಪೂಜೆ ಮಾಡೋಕ್ಕೆ ನಿಧಾನಕ್ಕೆ. ಅದಕ್ಕೋಸ್ಕರ ಇಲ್ಲಿ ಬೇಗನೆ ಶುರು ಮಾಡ್ಕೊಂಡಿದ್ದೀವಿ. ಹಾಗೆ ಜೆಂಟ್ಸ್ಗೆ ಮತ್ತು ಲೇಡೀಸ್ಗೆ ಇಬ್ಬರಿಗೂ ಕೂಡ ಬಟ್ಟೆನ, ಹೊಸ ಬಟ್ಟೆನ ತೊಗೊಂಡು ಈ ಥರ ಪೂಜೆಗೆ ಇಟ್ಕೊತೀವಿ. ಆ ಬಟ್ಟೆನ ಯಾರಿಗೂ ನಾವು ಕೊಡೋದಿಲ್ಲ, ನಾವೇ ಹಾಕ್ಕೊತೀವಿ. ನಮ್ಮ ಮನೇಲಿ ಆ ಥರ ಇದೆ ಪದ್ಧತಿಗಳು. ಇನ್ನು ಪೂಜೆಗೆಲ್ಲ ಜೋಡಿಸಿದ್ದಾಯ್ತು ಈಗ.
ಗಮ್ಯ, ಹಾಯ್. ಎಸ್, ಗವ್ಯ ಮನ್ಕೊಂಡಿದ್ದಾನೆ.
ಇಲ್ಲಿ ಹಿರಿಯರ ಪೂಜೆಗೆಲ್ಲ ನಾನ್ ವೆಜ್ ಮಾಡಿದ್ದೀವಿ. ಚಿಕನ್ ಫ್ರೈ ಮತ್ತು ನಾಟಿ ಕೋಳಿ ಸಾಂಬಾರು, ಫಿಶ್ ಸಾಂಬಾರು ಮಾಡಿದ್ದೀವಿ. ಆ್ಯಂಡ್ ಅದ್ರ ಜೊತೆ ರೊಟ್ಟಿ ಮತ್ತು ರೈಸು. ಆ್ಯಂಡ್ ಸ್ವಲ್ಪ ಜನ ಸ್ವೀಟ್ ಮಾಡ್ತಾರೆ ಹಿರಿಯರ ಪೂಜೆಗೆಲ್ಲ, ನಾವೆಲ್ಲ ನಾನ್ ವೆಜ್ ಮಾಡ್ತೀವಿ, ಅದಕ್ಕೋಸ್ಕರ ನಾನ್ ವೆಜ್ ಪ್ರಿಪೇರ್ ಮಾಡಿದ್ದೀವಿ. ಇಲ್ಲಿ ಫಸ್ಟು ನಾವು ಬೊಟ್ಟು ಇಡ್ಸ್ಕೋಬೇಕಾಗತ್ತೆ. ಕೆಂಪುದು ವೈಟ್ದು ನಾಮ ಎಲ್ಲ ಇಡ್ಸ್ಕೊತಾರಲ್ಲ, ಆ ಥರ ನಾಮ ಇಡ್ಸ್ಕೊತಾ ಇದ್ದಾರೆ. ಆ್ಯಂಡ್ ದಾಸಯ್ಯ ಅಂತ ಹೇಳ್ಬಿಟ್ಟು ಅವರೇ ಪರ್ಟಿಕ್ಯುಲರ್ ಈ ಥರ ಪೂಜೆಗಳಿಗೆಲ್ಲ ಮಾಡ್ತಾರಲ್ವ. ಆ್ಯಂಡ್ ಇವ್ರು ನಮ್ಮ ನಾದಿನಿ ಮಗ, ಅಂದರೆ ಅವ್ರ ಕಡೆನೂ ಇದೆಯಂತೆ ಈ ಥರ ಮಾಡೋದು, ಅದಕ್ಕೋಸ್ಕರ ಅವನೇ ಮಾಡ್ತಿದ್ದಾನೆ. ನೆಕ್ಸ್ಟ್ ಇನ್ನು ಎಲ್ಲರೂ ಕೂಡ ಬೊಟ್ಟು ಇಟ್ಟಿಸ್ಕೊತಾ ಇದ್ದೀವಿ, ಅವ್ರ ಹತ್ರನೇ ನಾವು ಈ ಥರ ನಾಮನ ಇಟ್ಸ್ಕೋಬೇಕಾಗತ್ತೆ. ನಾವು ಹಣೆಗೆ ನಾಮ ಇಟ್ಕೊಂಡೇ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದಕ್ಕೆ ಫಸ್ಟ್ ಅದನ್ನೇ ಮಾಡ್ತಿದ್ದಾರೆ. ಅದು ತುಳಸಿ ನೀರು ಏನಿರುತ್ತೋ ಅದನ್ನು ಕೂಡ ಸ್ವಲ್ಪ ಕುಡಿಬೇಕು ಆ್ಯಂಡ್ ತಲೆ ಮೇಲೆ ಹಾಕಿಸ್ಕೋಬೇಕು. ನೆಕ್ಸ್ಟ್ ಇನ್ನು ಸಾಂಬ್ರಾಣಿ ಧೂಪ ಅಂತ ಎಲ್ಲ ಹಾಕ್ತಾರಲ್ಲ, ಅದನ್ನೆಲ್ಲ ಹಾಕಬೇಕು. ಆ್ಯಂಡ್ ಒಬ್ಬೊಬ್ಬರು ಎಲ್ಲರೂ ತೆಂಗಿನಕಾಯಿ ಒಡೆದು ಪೂಜೆ ಮಾಡಿ ಎಲ್ಲ ಕೂಡ ಮಾಡಬೇಕು. ಆ್ಯಂಡ್ ಪ್ರತಿ ವರ್ಷ ಕೂಡ ಪಿತೃಪಕ್ಷದಲ್ಲಿ ಫಿಫ್ಟೀನ್ ಡೇಸ್ ನಮಗೆ ಟೈಮ್ ಇರುತ್ತಲ್ಲ, ಆ ಫಿಫ್ಟೀನ್ ಡೇಸ್ ಟೈಮಲ್ಲಿ ಸೊ ನಮಗೆ ಯಾವತ್ತು ಮಾ ಯಾವತ್ತು ಬೇಕಿದ್ದರೆ ಮಾಡ್ಬೋದು, ಇವತ್ತೇ ಮಾಡಬೇಕು ಅಂತ ಏನಿಲ್ಲ. ಪಿತೃಪಕ್ಷ ಅಂದರೆ ಫಿಫ್ಟೀನ್ ಡೇಸ್ ಅಲ್ವಾ ಟೈಮ್ ಇರೋದು, ಅಮಾವಾಸ್ಯ ಪೌರ್ಣಮಿಯಿಂದ ಅಮಾವಾಸ್ಯೆಗೆ. ಆ ಫಿಫ್ಟೀನ್ ಡೇಸಲ್ಲಿ ನಾವು ಯಾವತ್ತಾದರೂ ಒಂದಿನ ಫ್ರೀ ಮಾಡ್ಕೊಂಡು ಮಾಡಿದ್ರೆ ಆಗೋಗುತ್ತೆ. ಆ್ಯಂಡ್ ಈ ಟೈಮಲ್ಲಿ ಅವರು ಎಲ್ಲ ಪಿತೃಪಕ್ಷ ಅಂದ್ರೇ ಸತ್ತೋಗಿರೋರಿಗೆ ಪೂಜೆ ಮಾಡೋದಲ್ವ, ಈ ಟೈಮಲ್ಲಿ ಅವ್ರಿಗೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಮನೆಗೆ ನೆಮ್ಮದಿ ಶಾಂತಿ ಎಲ್ಲ ಬೇಕು ಅಂದರೆ ಸ್ವಲ್ಪ ದೊಡ್ಡವರು ಆಶೀರ್ವಾದ ಕೂಡ ಇರಬೇಕಲ್ಲ, ಅದಕ್ಕೋಸ್ಕರ ಮಾಡ್ತೀವಿ. ಸ್ವಲ್ಪ ಜನ ದಸರಾಗೆ ಮಾಡ್ತಾರೆ, ಇನ್ನು ಪಿತೃಪಕ್ಷ ಅಂದರೆ ಇನ್ನು ಅವ್ರಿಗೆ ಪೂಜೆ ಮಾಡೋ ಟೈಮ್ ಅಲ್ವಾ, ಆ ಟೈಮಲ್ಲೇ ನಾವು ಮಾಡ್ತೀವಿ. ಒಂದು ಕಡೆ ಪೂಜೆ ನಡೀತಾ ಇದೆ, ಇನ್ನೊಂದು ಕಡೆ ನಮ್ಮ ಮಕ್ಳದ್ದು ಗಲಾಟೆ. ನಮ್ಮ ಮಕ್ಳದಂತೂ ಯಾವಾಗಲೂ ಇರುತ್ತೆ ಗಲಾಟೆ, ನನಗೆ ಹೂವು ಬೇಕು ನನಗೆ ಹೂವು ಬೇಕು ಅಂತ. ನಮ್ಮತ್ತೆ ಇಲ್ಲಿ ರೋಜೆಲ್ಲ ಇಡ್ತಾ ಇದ್ದಾರೆ. ಇನ್ನೊಂದು ಕಡೆ ಪೂಜೆ ನಡೀತಾ ಇದೆ. ನಾನಂತೂ ಫಸ್ಟ್ ಮಾಡಿ ಬಂದೆ. ಇವಾಗ ನಮ್ಮ ಹಸ್ಬೆಂಡು ಕಾಯಿ ಒಡೆದು ಪೂಜೆನ ಮಾಡ್ತಾ ಇದ್ದಾರೆ. ಆಮೇಲೆ ಸಾಂಬ್ರಾಣಿ ಧೂಪ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಹಾಕ್ತಾ ಇದ್ದಾರೆ. ಕಾಯಿ ಒಡೆದು ಸಾಂಬ್ರಾಣಿ ಧೂಪ ಎಲ್ಲ ಹಾಕಿ ಕಡ್ಡೆ ಹಚ್ಬಿಟ್ಟು ಇನ್ನು ಲಾಸ್ಟಲ್ಲಿ ಪೂಜೆ ಮಾಡಿದ್ರೆ ಆಗೋಗುತ್ತೆ. ಸೊ ಹಂಗೆ ಎಲ್ಲರೂ ಮನೇಲಿ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆ ಥರ ಪೂಜೆನ ಮಾಡಬೇಕಾಗತ್ತೆ. ಆ್ಯಂಡ್ ಮನೇಲಿ ಯಾವುದೇ ಪೂಜೆ ಮಾಡಿದ್ರು ಕೂಡ ನಮಗೆ ಸ್ವಲ್ಪ ಟೈಮ್ ಬೇಕು, ನಿಧಾನಕ್ಕೆ ಪೂಜೆ ಮಾಡಬೇಕು. ಟೆನ್ಷನ್ ಟೆನ್ಷನಲ್ಲಾದರೆ ಒಂದೊಂದು ಸತಿ ಮಿಸ್ ಆಗಿಬಿಡುತ್ತೆ ಏನೇನು ಮಾಡಬೇಕು ಅಂತ, ಪ್ರೊಸೀಜರ್ ಕೂಡ ಮಿಸ್ ಆಗಿಬಿಡುತ್ತೆ.
ಗೋವಿಂದ ಶ್ರೀ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಗೋವಿಂದ.
ಹಾ.
ಹ್ಮ್
ನೀ ಕಾಯಿ ಹೊಡಿ ಬಾ.
ಗೋವಿಂದ.
ಸೈಡ್.
ಹ್ಮ್ ಗೋವಿಂದ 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 ಗೋವಿಂದ. ನಾವು ಸತ್ತೋಗಿರೋರು ದೊಡ್ಡೋರ್ಗೆ ಮತ್ತು ದೇವ್ರಿಗೆ ಎಲ್ಲರಿಗೂ ಕೂಡ ನೆನೆಸ್ಕೊಂಡು ನಾವು ಆ ಥರ ಗೋವಿಂದ ಗೋವಿಂದ ಅಂತ ಹೇಳ್ಕೊಂಡೆ ಪೂಜೆ ಮಾಡೋದು. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಆಚೆ ಬಂದು ಬಾಗ್ಲಾಕ್ಬಿಟ್ಟು ಇಲ್ಲಿ ಹೊರಗಡೆ ಅವ್ರನ್ನೆಲ್ಲ ನೆನೆಸ್ಕೊಂಡು ಈ ಥರ ಪೂಜೆ ಮಾಡಬೇಕಾಗತ್ತೆ. ಅಂದರೆ ಅವರು ಒಳಗಡೆ ಬಂದು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹಂಗೆ ಹೇಳ್ತಿರ್ತಾರೆ ದೊಡ್ಡೋರು. ನಾವು ಪೂಜೆ ಎಲ್ಲ ಮಾಡಿದ್ಮೇಲೆ ಬಂದು ಅದು ನೈವೇದ್ಯ ಅದನ್ನೆಲ್ಲ ತಗೊಂಡು ತಿನ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಹಂಗೆ ನಾವೆಲ್ಲರೂ ಕೂಡ ಆಚೆ ನಿಂತಿದ್ದೀವಿ. ಇನ್ನು ಒಳಗಡೆ ಬಂದುಬಿಟ್ಟು ಒಂದು ಎರಡು ನಿಮಿಷ ಹಂಗಿದ್ರೆ ಸಾಕು. ಆಚೆ ಒಂದು ಎರಡು ನಿಮಿಷ ಹಂಗೆ ನಿಂತ್ಕೊಂಡು ಪೂಜೆ ಮಾಡಿ ಇನ್ನು ಒಳಗಡೆ ಬಂದು ಇಲ್ಲಿ ನಮ್ಮ ಮಾವ ಅವರು ಮತ್ತು ನಮ್ಮ ಹಸ್ಬೆಂಡು ಇಲ್ಲೊಂದೇನೋ ಮಾಡ್ತಿದ್ದಾರೆ. ಏನಂದರೆ ಗರಿಕೆ ಎಲ್ಲ ಕೂಡ ಇಟ್ಬಿಟ್ಟು ಟ್ರಯಾಂಗಲ್ ಶೇಪಲ್ಲಿ ಮೇಲ್ಗಡೆ ಒಂದು ಪ್ಲೇಟೆಲ್ಲ ಇಟ್ಟು ಆಮೇಲೆ ನಮ್ಮ ಬಲಗೈ ಹೆಬ್ಬೆಟ್ಟು ತ್ಯಾವ ಮಾಡಿಕೊಂಡು ಎಳ್ಳನ್ನ ಅದ್ದುಬಿಟ್ಟು ನಾವು ನೀರು ಹಾಕಿ ಬಿಡಬೇಕಾಗತ್ತೆ ಪ್ಲೇಟಲ್ಲಿ. ಈ ಥರ ಮಾಡೋದ್ರಿಂದ ಕೈಲಾಸಕ್ಕೆ ಹೋಗಿರೋರಿಗೆ ಆತ್ಮಶಾಂತಿ ಆ್ಯಂಡ್ ಭೂಮಿ ಮೇಲೆ ಇರೋರಿಗೆ ಮನಃಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ ಅಂತ ಹೇಳಿ ನಂಬಿಬಿಟ್ಟು ನಾವು ಈ ಥರ ಮಾಡ್ತಿದ್ದೀವಿ. ನಾನು ಕಾಮಿಡಿ ಮಾಡ್ತಿಲ್ಲ ಫ್ರೆಂಡ್ಸ್, ನಿಜಾನೇ ಹೇಳ್ತಾ ಇದ್ದೀವಿ. ನಮಗೆ ಪುರೋಹಿತರು ಹೇಳಿದ್ದಾರೆ, ಅದಕ್ಕೆ ಮಾಡ್ತಿದ್ದೀವಿ. ನಿಮ್ಗೆ ಇದು ಗೊತ್ತಿದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ, ನಾನು ತಿಳ್ಕೊತೀನಿ. ನಮಗೂ ಎಲ್ಲ ಒಳ್ಳೇದಾಗಲಿ ಅಂತ ಮಾಡ್ತಿದ್ದೀವಿ, ದೊಡ್ಡೋರ ಆಶೀರ್ವಾದ ಬೇಕಲ್ವಾ. ಮತ್ತು ಇನ್ನು ಎಲ್ಲ ಪೂಜೆ ಎಲ್ಲ ಆದಮೇಲೆ ಇಲ್ಲೇ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಇನ್ನು ಊಟ ಮಾಡಿಬಿಟ್ಟು ನಾವೀಗ ರಿಟರ್ನ್ ಬ್ಯಾಂಗ್ಳೂರಿಗೆ ಬರೋಕ್ಕೆ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.